ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ಪ್ರಮುಖ ಕರೆಂಟ್ ಅಫೇರ್ಸ್ ಅನ್ನು ಡಿಸ್ಕಸ್ ಮಾಡೋಣ. ಇದು ನೆಕ್ಸ್ಟ್ ನಡೀತಕ್ಕಂಥ ಒಂದು ಪಿ ಎಸ್ ಎಕ್ಸಾಮ್ಗೆ, F D S D ಎಕ್ಸಾಮ್ಗೆ ಡಿಸೆಂಬರ್ ತಿಂಗಳಲ್ಲಿ ನಡೀತದೆ ಅಂತ ಹೇಳತ್ತಾರಲ್ಲ, P S I P C village account ಎಲ್ಲ ಎಕ್ಸಾಮ್ಗೆ ಅನುಕೂಲ ಆಗಂಗೆ ನಾ ಡಿಸ್ಕಸ್ ಮಾಡ್ತಾ ಬರ್ತೇನೆ. ಪ್ರಮುಖ ಕರೆಂಟ್ ಅಫೇರ್ಸರೇ, ಅತಿ ಹೆಚ್ಚು ಆನೆಗಳನ್ನು ಹೊಂದಿರೋದ್ರಾಗ ಏರಿಕೆ ಕ್ರಮದಲ್ಲಿ ಬರೆಯಿರಿ. ಆನ್ಸರ್ ಹಾಕಿ ನೋಡೋಣ. ಅತಿ ಹೆಚ್ಚು ಆನೆಗಳನ್ನು ಹೊಂದಿರೋದ್ರಾಗ ಏರಿಕೆ ಕ್ರಮದಲ್ಲಿ ಅಂದ್ರೆ ಸಣ್ಣದರಿಂದ ದೊಡ್ಡದರ ಒಳ ಹೊರಗೆ ಬರಿಬೇಕ್ರಿ. ಅರ್ಥ ಆಯ್ತು ನಾನು ಹೇಳ್ದ? ಅತಿ ಹೆಚ್ಚು ಆನೆಗಳನ್ನು ಹೊಂದಿರೋದ್ರಾಗ ಏರಿಕೆ ಕ್ರಮದಲ್ಲಿ ಚಿಕ್ಕದ್ರಲ್ಲಿಂದ ದೊಡ್ಡದು. ಕರ್ನಾಟಕ, ಅಸ್ಸಾಂ, ತಮಿಳುನಾಡು, ಕೇರಳ, ಕೇರಳ, ಕರ್ನಾಟಕ, ಅಸ್ಸಾಂ, ತಮಿಳುನಾಡು, ಕರ್ನಾಟಕ, ಕೇರಳ, ಅಸ್ಸಾಂ, ತಮಿಳುನಾಡು, ಕೇರಳ, ತಮಿಳುನಾಡು, ಅಸ್ಸಾಂ, ಕರ್ನಾಟಕ. ಆರಾಮಂತಾರೆ ಆನ್ಸರ್. ಅತಿ ಹೆಚ್ಚು ಆನೆಗಳು ಹೊಂದಿರತಕ್ಕಂಥ ರಾಜ್ಯ ಯಾವ್ದ್ರಿ? ಕರ್ನಾಟಕ ರಾಜ್ಯ. ಲಾಸ್ಟಿಗೆ ಇರ್ಬೇಕು ಕರ್ನಾಟಕ. ಎಲ್ಲೈತೆ ಕರ್ನಾಟಕ? ಲಾಸ್ಟಿಗೆ ಇಲ್ಲೇ ಐತೆ ನೋಡ್ರಿ. ಏರಿಕೆ ಕ್ರಮದಲ್ಲಿ ಬರೀರಿ ಅಂತ ಹೇಳೋರು, ಇಳಿಕೆ ಕ್ರಮದಲ್ಲಿ ಬರೀರಿ ಅಂತ ಹೇಳಿಲ್ಲ ಅವ್ರು, ಏರಿಕೆ ಕ್ರಮದಲ್ಲಿ ಬರೀರಿ. ಅರ್ಥ ಆಯ್ತ್ರಿ? ಸಣ್ಣದ್ರಲ್ಲಿಂದ ದೊಡ್ಡದ್ರ ಬರ್ಕಂತ ಹೋಗ್ಬೇಕ್ರಿ. ಕರ್ನಾಟಕ ರಾಜ್ಯ ಅತಿ ಹೆಚ್ಚು ಆನೆಗಳು, ಅದು ಲಾಸ್ಟಿಗೆ ಇರ್ಬೇಕು, ಯಾಕಂದ್ರೆ ಅತಿ ಹೆಚ್ಚು ಆನೆಗಳದಾವು. ಸೊ ಆಪ್ಷನ್ಸ್ ಡಿ ರೈಟ್ ಅಂತ ನೋಡಿ, ಆಪ್ಷನ್ಸ್ ಡಿ. ಇಳಿಕೆ ಕ್ರಮದಲ್ಲಿ ಬರೀರಿ ಅಂತಂದ್ರೆ ಇದು ರೈಟ್ ಆನ್ಸರ್ ಆಗಿರೋದು. ಅತಿ ಹೆಚ್ಚು ಆನೆಗಳನ್ನು ಹೊಂದಿರತಕ್ಕಂಥದ್ದು ರಾಜ್ಯ ಯಾವುದು ಸರ್ ಅಂದ್ರೆ ಕರ್ನಾಟಕ ರಾಜ್ಯ ನೋಡಿ. ಕರ್ನಾಟಕ ರಾಜ್ಯ ಅತಿ ಹೆಚ್ಚು ಆನೆ. ಸೆಕೆಂಡ್ ಅಸ್ಸಾಂ ರಾಜ್ಯ ರೀ, ಆಮೇಲೆ ತಮಿಳುನಾಡು, ಆಮೇಲೆ ಕೇರಳ ರಾಜ್ಯ. So very very important. ಇತ್ತೀಚೆಗೆ ಆನೆ ಸಮೀಕ್ಷೆ ಅಂತ ಮಾಡಿದ್ರಲ್ಲ, ಅದರ ಪ್ರಕಾರ ಇದು ನೋಡ್ರಿ. ಈ ಇದ್ರ ಪ್ರಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಆನೆಗಳದಾವ ಅಂತ ಕೇಳ್ತಾನೆ. ಆರ್ ಸಾವಿರದ ಹದಿಮೂರು ಆನೆಗಳದ ನೋಡ್ರಿ. ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಆನೆಗಳ ಸಂಖ್ಯೆ ಪಕ್ಕ ಬರ್ತದ ಕ್ವಶನ್ಸ್, ಆರ್ ಸಾವಿರದ ಹದಿಮೂರು ಆನೆಗಳು ಕಂಡು ಬರ್ತವ್ರಿ. ಮತ್ತೆ ಭಾರತ ದೇಶದಲ್ಲಿ ಕೇಳಿದ್ರೆ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತಾರು ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತಾರು ಆನೆಗಳು ಭಾರತ ದೇಶದಲ್ಲಿ ಕಂಡು ಬರ್ತವೆ. ಕರ್ನಾಟಕ ರಾಜ್ಯದಲ್ಲಿ ಆರ್ ಸಾವಿರದ ಹದಿಮೂರು ಆನೆಗಳು ಕಂಡು ಬರ್ತವೆ. ಅಸ್ಸಾಂ ರಾಜ್ಯದಲ್ಲಿ ನಾಲ್ಕು ಸಾವಿರದ ನೂರ ಐವತ್ತೊಂಬತ್ತು ಆನೆಗಳು ಕಂಡು ಬರ್ತವೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇದು. ರಾಜ್ಯದಲ್ಲಿ ಏನಾಯ್ತು ಬಂತ? ತಮಿಳುನಾಡು ರಾಜ್ಯದಲ್ಲಿ ಮೂರು ಸಾವಿರದ ನೂರ ಮೂವತ್ತಾರು ಆನೆಗಳು ಕಂಡು ಬರ್ತವ್ರಿ. ಮೂರು ಸಾವಿರದ ನೂರ ಮೂವತ್ತಾರು ಆನೆಗಳು. ನೆಕ್ಸ್ಟ್ ಕೇರಳ ರಾಜ್ಯದಲ್ಲಿ ಎರಡು ಸಾವಿರದ ಏಳ್ನೂರ ಎಂಬತ್ತೈದು ಆನೆಗಳು ಕೇರಳ ರಾಜ್ಯದಲ್ಲಿ. ಓಕೆನಾ? ಸೊ ವೆರಿ ವೆರಿ ಇಂಪಾರ್ಟೆಂಟ್, ಹೇಳಿಕೆ ರೂಪದಲ್ಲಿ ಕೇಳುವಂತ ಪ್ರಶ್ನೆ ಇದೆಲ್ಲ. ನೆಕ್ಸ್ಟ್ ನೋಡ್ರಿ, ಪಶ್ಚಿಮ ಘಟ್ಟಗಳಲ್ಲಿ ಕಂಡು ಬರ್ತಕ್ಕಂಥ ಆನೆಗಳ ಸಂಖ್ಯೆ. ಇತ್ತೀಚೆಗೆ ಆನೆ ಗಣತಿ ಅಂತ ಮಾಡ್ರೆ ಅದರ ಪ್ರಕಾರ ಪಶ್ಚಿಮ ಘಟ್ಟಗಳಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕು ಆನೆಗಳು ಕಂಡು ಬರ್ತವ್ರಿ. ಈಶಾನ್ಯ ಶ್ರೇಣಿಗಳು ಮತ್ತು ಬ್ರಹ್ಮಪುತ್ರ ಜಲಾನಯನ ಪ್ರದೇಶದಲ್ಲಿ ಆರ್ ಸಾವಿರದ ಐನೂರ ಐವತ್ತೊಂಬತ್ತು ಆನೆಗಳು ಕಂಡು ಬರ್ತವೆ. ಶಿವಾಲಿಕ ಶ್ರೇಣಿಗಳು ಮತ್ತು ಗಂಗಾ ಜಲಾನಯನ ಪ್ರದೇಶ ಇವ್ರನ್ನ ಕೇಳುವಂತ ಚಾನ್ಸ್ ಇರ್ತದ, ಇದನ್ನ ನೋಡ್ಕ್ಯಾರೆ. ಮತ್ತೆ ಬರೀ ರಾಜ್ಯಗಳು ಅಂತೇನಲ್ಲ, ಅತಿ ಹೆಚ್ಚು ಆನೆಗಳು ಹೊಂದಿರತಕ್ಕಂಥದ್ದು ಪ್ರದೇಶ ಕೇಳಿದ್ರೆ ಪಶ್ಚಿಮ ಘಟ್ಟಗಳು, ರಾಜ್ಯ ಕೇಳಿದ್ರೆ ಕರ್ನಾಟಕ ರಾಜ್ಯ ರೀ. ಸೆಕೆಂಡ್ ಈಶಾನ್ಯ ಶ್ರೇಣಿಗಳು ಮತ್ತು ಬ್ರಹ್ಮಪುತ್ರ ಜಲಾಶಯದಲ್ಲಿ ಆರ್ ಸಾವಿರದ ಐನೂರ ಐವತ್ತೊಂಬತ್ತು ಆನೆಗಳು. ಆಯ್ತಾ. ನೆಕ್ಸ್ಟ್ ಶಿವಾಲಿಕ ಶ್ರೇಣಿಗಳು ಮತ್ತು ಗಂಗಾ ಜಲಾಯನ ಪ್ರದೇಶದಲ್ಲಿ ಎರಡ್ ಸಾವಿರದ ಅರವತ್ತೆರಡು ಆನೆಗಳು ಕಂಡು ಬರ್ತವ್ರಿ. ಮಧ್ಯ ಭಾರತ ಮತ್ತು ಪೂರ್ವ ಘಟ್ಟಗಳಲ್ಲಿ ಒಂದು ಸಾವಿರದ ಎಂಟುನೂರ ತೊಂಬತ್ತೊಂದು ಆನೆಗಳು ಕಂಡು ಬರ್ತಾವಂತೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್. ಯಾರು ಬಿಡುಗಡೆ ಮಾಡ್ಯಾರ ಅದು ಗೊತ್ತಿರಲಿ. Synchronous all India elephant estimate programme ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಎಂಬ ಹೆಸರಿಸಿನ ಭಾರತದಲ್ಲಿ ಆನೆಗಳ ಸ್ಥಿತಿಗತಿ ವರದಿ ಅಂತ ಕೃಷಿ ರೀಸೆಂಟ್ ಆಗಿ ಅದನ್ನು ಬಿಡುಗಡೆ ಮಾಡಿದ್ರಂತೆ. ಸೊ ಅದ್ರ ಪ್ರಕಾರ ಏನಂತ ಕೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯದಾಗ ಆರ್ ಸಾವಿರದ ಹದಿಮೂರು ಆನೆಗಳು ಕಂಡು ಬಂದವ್ರಿ. ಮತ್ತೆ ಹಿಂದೆ ಆನೆಗಳಿದ್ದ ಒಟ್ಟು ಪ್ರದೇಶಗಳ ಪೈಕಿ ಶೇಕಡ ಮೂರು ಪಾಯಿಂಟ್ ಐದರಷ್ಟು ಪ್ರದೇಶದಲ್ಲಿ ಮಾತ್ರವೇ ಪ್ರಸ್ತುತ ಅವು ಉಳಿದುಕೊಂಡವಂತೆ. ಸೊ ಗೊತ್ತಿಲ್ಲ, ಭಾರತ ದೇಶದಲ್ಲಿ ಶೇಕಡ ಅರವತ್ತರಷ್ಟು ಆನೆಗಳು ನೆಲೆಯಾಗಿದೆ ಅಂತೆ. ಭಾರತ ದೇಶದಲ್ಲಿ ಶೇಕಡ ಅರವ ಅರವತ್ತರಷ್ಟು ಆನೆಗಳ ನೆಲೆ ಆಗಿದೆ ಅಂತೆ. ಸೊ ಇಂಪಾರ್ಟೆಂಟ್, ಇವು ಲೈನ್ ಪ್ರಕಾರ ಕೇಳ್ಬೋದ್ರೆ ಅತಿ ಹೆಚ್ಚು ಆನೆಗಳನ್ನು ಹೊಂದಿರತಕ್ಕಂಥದ್ದು ಕರ್ನಾಟಕ ರಾಜ್ಯ, ಸೆಕೆಂಡ್ ಅಸ್ಸಾಂ ರಾಜ್ಯ, ಆಮೇಲೆ ತಮಿಳುನಾಡು, ಆಮೇಲೆ ಕೇರಳ. ಏರಿಕೆ ಕ್ರಮದಲ್ಲಿ ಬರೀರಿ, ಇಳಿಕೆ ಕ್ರಮದಲ್ಲಿ ಬರೀರಿ, ಈ ಬರ್ ಈ ರೀತಿ ಬರ್ತದ. ಭಾರತ ದೇಶದಲ್ಲಿ ಎಷ್ಟದವ? ಇಪ್ಪತ್ತೆರಡು ಸಾವಿರ ಆನೆಗಳದಾವ. ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತಾರು ಆನೆಗಳು ಭಾರತ ದೇಶದಲ್ಲಿ ಕಂಡು ಬರ್ತವೆ. ಓಕೆನಾ? ಇಂಥ ಸೂಚ್ಯಾಂಕಗಳು ಗೊತ್ತಿರಲಿ, ಕೇಳ್ತಾ ಇರ್ತಾನೆ, ಬಿಡ್ಬೇಡ್ರಿ, ಆಯ್ತಾ? ಮತ್ತೆ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರತಕ್ಕಂಥ ರಾಜ್ಯ ಕೇಳುವಂತ ಪ್ರಶ್ನೆ ಇದು. ಭಾರತ ದೇಶದಲ್ಲಿ ಅತಿ ಹೆಚ್ಚು ಹುಲಿಗಳು, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹುಲಿಗಳನ್ನು ಹೊಂದಿರತಕ್ಕಂಥ ರಾಜ್ಯ ಮಧ್ಯಪ್ರದೇಶ. ಮಧ್ಯಪ್ರದೇಶ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿದ್ರಿ. ನೆಕ್ಸ್ಟ್ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರೋದ್ರಾಗ ಎರಡನೇ ಸ್ಥಾನ ಹೊಂದಿರತಕ್ಕಂಥ ರಾಜ್ಯ, ಸೊ ಇಂಪಾರ್ಟೆಂಟ್ ಇದು ಕರ್ನಾಟಕ ರಾಜ್ಯ ನೋಡಿ. ಕರ್ನಾಟಕ ರಾಜ್ಯ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರೋದಾಗ ಎರಡನೇ ಸ್ಥಾನವನ್ನು ಕರ್ನಾಟಕ ರಾಜ್ಯವು ಹೊಂದಿದ್ದಾರೆ, ಕರ್ನಾಟಕ ರಾಜ್ಯ. ಸೊ ಇಂಪಾರ್ಟೆಂಟ್ ಓಕೆನಾ? ಮತ್ತೆ ಅತಿ ಇತ್ತೀಚಿನ ವರದಿಯ ಪ್ರಕಾರ ಅತಿ ಹೆಚ್ಚು ರಫ್ತು ಮಾಡ್ತಕ್ಕಂಥ ರಾಜ್ಯ, ಅತಿ ಹೆಚ್ಚು ರಫ್ತು ಮಾಡ್ತಕ್ಕಂಥ ರಾಜ್ಯ ಗುಜರಾತ್ ರಾಜ್ಯ ನೋಡಿ. ಗುಜರಾತ್ ರಾಜ್ಯ ಅತಿ ಹೆಚ್ಚು ರಫ್ತು ಮಾಡ್ತಕ್ಕಂಥ ರಾಜ್ಯ ಕೇಳ್ತಾನ್ರಿ, ಗುಜರಾತ್ ರಾಜ್ಯ. ಮತ್ತೆ ಇತ್ತೀಚೆಗೆ ಬಿಡುಗಡೆ ಆಗಿರತಕ್ಕಂಥ ಪಂಚಾಯಿತಿ ವಿಕೇಂದ್ರೀಕರಣ ಸೂಚ್ಯಾಂಕದಲ್ಲಿ ಕೆ ಡಿ ಕೆದಾಗ ಎಂತ ಕೇಳ್ತಾನ್ರಿ, ಪಂಚಾಯತ್ ಪಂಚಾಯತ್ ವಿಕೇಂದ್ರೀಕರಣ ಸೂಚ್ಯಾಂಕ ಅಂತ ಐತ್ರಿ. ವಿಕೇಂದ್ರೀಕರಣ ಪಂಚಾಯಿತಿ ವಿಕೇಂದ್ರೀಕರಣ ಸೂಚ್ಯಾಂಕದಲ್ಲಿ ಪ್ರಥಮ ಸ್ಥಾನ ಕರ್ನಾಟಕ ರಾಜ್ಯ ಹೊಂದಿದ್ರಿ, ಕರ್ನಾಟಕ ರಾಜ್ಯ. ಇತ್ತೀಚೆಗೆ ಬಿಡುಗಡೆ ಆಗಿರತಕ್ಕಂಥ ಪಂಚಾಯಿತಿ ವಿಕೇಂದ್ರೀಕರಣ ಸೂಚ್ಯಾಂಕದಲ್ಲಿ ಪ್ರಥಮ ಸ್ಥಾನ ಹೊಂದಿರತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ ರೀ. ಅತಿ ಹೆಚ್ಚು ರಫ್ತು ಮಾಡ್ತಕ್ಕಂಥದ್ದು ಗುಜರಾತ್ ರಾಜ್ಯ ರೀ, ಗುಜರಾತ್ ರಾಜ್ಯ ಗೊತ್ತಿರಲಿ. ಮತ್ತೆ ಅತಿ ಹೆಚ್ಚು ಸ್ಟಾರ್ಟ್ಅಪ್ಗಳನ್ನು ಹೊಂದಿರತಕ್ಕಂಥ ರಾಜ್ಯ ಮಹಾರಾಷ್ಟ್ರ ರಾಜ್ಯ. ಇಂಪಾರ್ಟೆಂಟ್ ಅವಲ್ಲ. ಅತಿ ಹೆಚ್ಚು ಸ್ಟಾರ್ಟ್ಅಪ್ಗಳನ್ನು ಹೊಂದಿರತಕ್ಕಂಥ ರಾಜ್ಯ ಯಾವ್ದಂತ ಕೇಳ್ತಾನೆ, ಮಹಾರಾಷ್ಟ್ರ ರಾಜ್ಯ. ಮತ್ತೆ ಎರಡನೇ ಅತಿ ಹೆಚ್ಚು ಸ್ಟಾರ್ಟ್ಅಪ್ಗಳನ್ನು ಹೊಂದಿರತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ ನೋಡಿ. ಸ್ಟಾರ್ಟ್ಅಪ್ಗಳನ್ನು ಹೊಂದಿರೋದ್ರಾಗ ಪ್ರಥಮ ಸ್ಥಾನ ಕೇಳಿದ್ರೆ ಮಹಾರಾಷ್ಟ್ರ ರೀ. ಸೆಕೆಂಡ್ ಕೇಳ್ಬೋದ್ರೆ ಕರ್ನಾಟಕ ರಾಜ್ಯ ನೋಡಿ, ಕರ್ನಾಟಕ ರಾಜ್ಯ. ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಾಗ ಐತೆ ಸ್ಟಾರ್ಟ್ಅಪ್ಗಳು ಹೊಂದಿರೋದ್ರ. ಮೊನ್ನೆ ಯಾವ್ದೋ ಒಂದು ಕೆ ಡಿಪಾರ್ಟ್ಮೆಂಟ್ದಾಗ ಕರ್ನಾಟಕದಾಗ ಎಷ್ಟು ಸ್ಟಾರ್ಟ್ಅಪ್ಗಳದಾವ ಅಂತ ಕೇಳಿದ್ನ, ಕೆ ಎ ಕ್ವಶನ್ ಪೇಪರ್ ಅದು. ಇಪ್ಪತ್ತು ಸಾವಿರ ನೋಡಿ, ಇಪ್ಪತ್ತು ಸಾವಿರ ಕರ್ನಾಟಕದಾಗ ಒಟ್ಟ ಇಪ್ಪತ್ತು ಸಾವಿರ ಸ್ಟಾರ್ಟ್ಅಪ್ಗಳನ್ನು ಹೊಂದಿದೆ, ಹೌದಲ್ಲ? ಮತ್ತೆ ಇತ್ತೀಚೆಗೆ ಬಿಡುಗಡೆ ಆಗಿರತಕ್ಕಂಥ ಎ ಐ ಸೂಚ್ಯಾಂಕ ಅಂತ ಬರ್ತದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಒಂದು ನಗರ. ಎ ಐ ನಗರಗಳ ಸೂಚ್ಯಾಂಕದಲ್ಲಿ ಭಾರತ ದೇಶದಲ್ಲಿ ಪ್ರಥಮ ಸ್ಥಾನ ನಮ್ ಬೆಂಗಳೂರು ನೋಡ್ರಿ. ಭಾರತ ದೇಶದಲ್ಲಿ ಪ್ರಥಮ ಸ್ಥಾನ ಹೊಂದಿರತಕ್ಕಂಥ ನಗರ ಬೆಂಗಳೂರು ನಗರ, ಓಕೆನಾ? ಇಡೀ ವರ್ಲ್ಡ್ ನಲ್ಲಿ ಇಪ್ಪತ್ತಾರನೇ ಸ್ಥಾನದಾಗ ಐತೆ ಅದು, ಓಕೆನಾ? ಇಪ್ಪತ್ತಾರನೇ ಸ್ಥಾನದಾಗ ಐತೆ, ಭಾರತ ದೇಶದಲ್ಲಿ ಫಸ್ಟ್ ಐತೆ. ಮತ್ತೆ ಅತಿ ಹೆಚ್ಚು electronic electronic vehicle charging station ಹೊಂದಿರೋದ್ರಾಗ, ಅತಿ ಹೆಚ್ಚು ಎಲೆಕ್ಟ್ರಾನಿಕ್ ವೆಹಿಕಲ್ ಚಾರ್ಜಿಂಗ್ ಸ್ಟೇಷನ್ ಹೊಂದಿರೋದ್ರಾಗ ಬೆಂಗಳೂರು ನಗರ ಪ್ರಥಮ ಸ್ಥಾನದಾಗ ಐತೆ. ಬೆಂಗಳೂರು ನಗರ ಪ್ರಥಮ ಸ್ಥಾನದಾಗ ಐತೆ, ಓಕೆನಾ? ಸೊ ಇಂಪಾರ್ಟೆಂಟ್ ಇದೆ. ಮತ್ತೆ ಅತಿ ಹೆಚ್ಚು ಸೈಬರ್ ಪ್ರಕರಣಗಳು, ಇವೆಲ್ಲ ಕೇಳುವಂತ ಪ್ರಶ್ನೆಗಳು, ಸೈಬರ್ ಪ್ರಕರಣಗಳು ಅಂತ ಕರೀತಾರೆ. ಅತಿ ಹೆಚ್ಚು ಸೈಬರ್ ಪ್ರಕರಣಗಳನ್ನು ಹೊಂದಿರೋದ್ರಾಗ ಪ್ರಥಮ ಸ್ಥಾನ ಬೆಂಗಳೂರು ನಗರ ಐತೆ. ನಗರ ವಿಭಾಗಗಳಲ್ಲಿ ಕೇಳಿದ್ರೆ ಬೆಂಗಳೂರು ನಗರ. ಮತ್ತೆ ಅತಿ ಹೆಚ್ಚು ಸೈಬರ್ ಪ್ರಕರಣಗಳು ಹೊಂದಿರೋದ ರಾಜ್ಯದಲ್ಲಿ ಕೇಳಿದ್ರೆ ಅತಿ ಹೆಚ್ಚು ಹೊಂದಿರತಕ್ಕಂಥ ರಾಜ್ಯ ಯಾವ್ದಂದ್ರೆ ಕರ್ನಾಟಕ ರಾಜ್ಯ ನೋಡ್ರಿ. ಸೈಬರ್ ಪ್ರಕರಣ ಅಂತ ಗೊತ್ತದಲ್ಲ, ಹ್ಮ್ ಆನ್ಲೈನ್ ವಂಚನೆ ಮಾಡೋದು, ಹೌದಲ್ಲ? ಕರ್ನಾಟಕ ರಾಜ್ಯ ಅತಿ ಹೆಚ್ಚು ಪ್ರಥಮ ಸ್ಥಾನದಾಗ ಐತೆ, ಓಕೆನಾ? ಇವೆಲ್ಲ ಸೂಚ್ಯಾಂಕ. ಇತ್ತೀಚೆಗೆ ಬಿಡುಗಡೆ ಆಗಿರತಕ್ಕಂಥ ಹಣಕಾಸು ಆರೋಗ್ಯ ಸೂಚ್ಯಾಂಕದಲ್ಲಿ, ಹಣಕಾಸು ಆರೋಗ್ಯ ಸೂಚ್ಯಾಂಕದಲ್ಲಿ ಒಡಿಶಾ ರಾಜ್ಯ ಪ್ರಥಮ ಸ್ಥಾನದಾಗ ಐತೆ. ಹಣಕಾಸು ಆರೋಗ್ಯ ಸೂಚ್ಯಾಂಕದಲ್ಲಿ ಪ್ರಥಮ ಸ್ಥಾನ ಒಡಿಶಾ ರಾಜ್ಯ ರೀ. ಮತ್ತೆ ಪಿ ಎಂ ಸ್ವಾನಿಧಿ ಯೋಜನೆ ಅನುಷ್ಠಾನ ಮಾಡೋದ್ರಾಗ ಪ್ರಥಮ ಸ್ಥಾನ ಯಾವ್ದ್ರಿ? ಮಧ್ಯಪ್ರದೇಶ. ಪಿ ಎಂ ಸ್ವಾನಿಧಿ ಯೋಜನೆ ಅಂತ ಬರ್ತದೆ, ಅದನ್ನು ಅನುಷ್ಠಾನ ಮಾಡೋದ್ರಾಗ ಪ್ರ ಮಧ್ಯಪ್ರದೇಶ ಪ್ರಥಮ ಸ್ಥಾನ. ಆಯ್ತು, ನೆಕ್ಸ್ಟ್ ಕ್ವಶನ್ಸ್ ನೋಡಿ. ಸೆಪ್ಟೆಂಬರ್ ತಿಂಗಳದ ಅತ್ಯುತ್ತಮ ಆಟಗಾರರ ಪ್ರಶಸ್ತಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಇಂಥವು ಏನಾದ್ರು ಇಂಡಿಯಾದವ್ರು ಏನಾದ್ರು ತಗೊಂಡಿದ್ರೆ ಕೇಳ್ತಾನ್ರಿ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಆಟಗಾರ ಪ್ರಶಸ್ತಿಯನ್ನು ಈ ಕೆಳಗಿನವುಗಳಲ್ಲಿ ಯಾರು ಪಡೆದುಕೊಂಡಿದ್ದಾರೆ ಅಂತ ಕೊಡ್ತಾನೆ. ಸೆಪ್ಟೆಂಬರ್ ತಿಂಗಳದ ಅತ್ಯುತ್ತಮ ಆಟಗಾರ ಪ್ರಶಸ್ತಿ ಅಭಿಷೇಕ್ ಶರ್ಮಾ, ಜಸ್ಪ್ರೀತ್ ಬುಮ್ರಾ, ಸ್ಮೃತಿ ಮಂದಾನ, ಎ ಮತ್ತು ಸಿ. ಇಂಪಾರ್ಟೆಂಟ್. ಇಲ್ಲಿ ಪುರುಷ ಮತ್ತು ಮಹಿಳೆಯರು ಕೇಳಿಲ್ಲ, ಓವರಾಲ್ ಆಗಿ ಕೇಳಿರೋದು. ಇಬ್ಬರು ತಗೊಂಡಾರೆ. ಯಾರು ಸರ್ ಅಂದ್ರೆ ಪುರುಷರ ವಿಭಾಗದಲ್ಲಿ, ಪುರುಷರ ವಿಭಾಗದಲ್ಲಿ ಅಭಿಷೇಕ್ ಶರ್ಮಾ ನೋಡಿ. ಪುರುಷರ ವಿಭಾಗದಲ್ಲಿ ಅಭಿಷೇಕ್ ಶರ್ಮಾ ಪ್ರಶಸ್ತಿ ಸೆಪ್ಟೆಂಬರ್ ತಿಂಗಳು. ನೆಕ್ಸ್ಟ್ ಅದೇ ರೀತಿಯಾಗಿ ಮಹಿಳೆಯರ ವಿಭಾಗದಲ್ಲಿ, ಮಹಿಳೆಯರ ವಿಭಾಗದಲ್ಲಿ ಈ ಒಂದು ಪ್ರಶಸ್ತಿಯನ್ನು ಸ್ಮೃತಿ ಮಂದಾನರವರು ಪಡೆದುಕೊಂಡಿದ್ದಾರೆ, ಇಬ್ಬರು ಇಂಡಿಯಾದವರು. ಒಟ್ಟ ಸೆಪ್ಟೆಂಬರ್ ಸೆಪ್ಟೆಂಬರ್ ತಿಂಗಳದ ಅತ್ಯುತ್ತಮ ಆಟಗಾರ ಪ್ರಶಸ್ತಿ ಕೇಳಿದ್ರೆ ಅಭಿಷೇಕ್ ಶರ್ಮಾ ನೋಡಿ, ಟಿ ಟ್ವೆಂಟಿ ಆಟಗಾರ ಇವರು, ಓಕೆನಾ? ಸ್ಮೃತಿ ಮಂದಾನ. ಇಂಥ ಕ್ವಶನ್ಸ್ ನೋಡ್ಬೇಕು ಕೇಳ್ತಾನೆ. ನೆಕ್ಸ್ಟ್ ಈ ಕೆಳಗಿನವುಗಳಲ್ಲಿ ಏಕದಿನ ಪಂದ್ಯದಲ್ಲಿ ಅತ್ಯಂತ ಕಡಿಮೆ ಬಾಲ್ನಲ್ಲಿ ಶತಕವನ್ನು ಬಾರಿಸಿರ್ತಕ್ಕಂಥವ್ರು ಯಾರು? ಇಂಪಾರ್ಟೆಂಟ್ ಇದು. ಏಕದಿನ ಪಂದ್ಯದಲ್ಲಿ ಓಡಿಐ O D I ಪಂದ್ಯದಲ್ಲಿ ಕೇವಲ ಐವತ್ತು ಬಾಲ್ನಲ್ಲಿ ಬಾರಿಸ್ಯಾರಂತ, ಕರೆಕ್ಟ್ ತಾನೆ? ಐವತ್ತೈವತ್ತೆರಡು ಶತಕವನ್ನು ಬಾರಿಸಿರ್ತಕ್ಕಂಥವ್ರು ಯಾರು? ಇತ್ತೀಚೆಗೆ ರೀಸೆಂಟ್ ಆಗಿದ್ದು ಸ್ಮೃತಿ ಮಂದಾನ ರೈಟ್ ಅಂತ ನೋಡಿ, ಸ್ಮೃತಿ ಮಂದಾನ ಅಂತ ಕರೀತಾರೆ. ಇತ್ತೀಚೆಗೆ ಟಿ ಟ್ವೆಂಟಿ ಏಷ್ಯಾ ಕಪ್ ನಲ್ಲಿ ಮ್ಯಾನ್ ಆಫ್ the series ಎಂಬ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥವ್ರು. T twenty Asia cup recent ಆಗಿ ಎಲ್ಲಿ ನಡೀತು? ಯು ಎ ಇ ದೇಶದ ನಡೀತು. ಆಯೋಜನೆ ಮಾಡಿರ್ತಕ್ಕಂಥವ್ರು ಭಾರತ ದೇಶದವರೇ, ಆಯೋಜಕರು ಭಾರತರೇ, ಬಟ್ ನಡೆದಿರ್ತಕ್ಕಂಥದ್ದು ಯು ಎ ಇ ದೇಶದ ದುಬೈದಲ್ಲಿ ನಡೆಸಲಾಯಿತು. ಓಕೆನಾ? ಇದ್ರೊಳಗೆ ಚಾಂಪಿಯನ್ ಆಗಿರ್ತಕ್ಕಂಥ ತಂಡ ನಮ್ಮ ಭಾರತ ದೇಶ ರೀ. ಭಾರತ ದೇಶದವರು ಚಾಂಪಿಯನ್ ಆಗ್ಯಾರ. ನೆಕ್ಸ್ಟ್ ರನ್ನರ್ ಅಪ್ ಆಗಿರ್ತಕ್ಕಂಥ ಒಂದು ತಂಡ ಪಾಕಿಸ್ತಾನ ದೇಶ. ಪಾಕಿಸ್ತಾನ ದೇಶ ರನ್ನರ್ ಅಪ್ ಆಗ್ಯಾರ, ಹೌದಲ್ಲ? ಗೊತ್ತಿರಲ್ಲ. ಇದಕ್ಕೆ ಸರ್ ಯಾವ್ದು ಉತ್ತರ ಏನಂದ್ರೆ Abhishek Sharma man of the series ಎಂಬ ಪ್ರಶಸ್ತಿಯನ್ನು ಪಡೆದುಕೊಂಡ್ರೆ. Man of the series Abhishek Sharma. Next ಮೂರು ಫಾರ್ಮೆಟ್ ನಲ್ಲಿ ಐವತ್ತು ಪಂದ್ಯಗಳನ್ನ ಆಡಿರ್ತಕ್ಕಂಥ ಏಕೈಕ ಭಾರತಿ, ಮೊದಲ ಭಾರತಿ ಯಾರು? ಮೂರು ಫಾರ್ಮೆಟ್ ಅಂದ್ರೆ ಗೊತ್ತದಲ್ರಿ, test test next O D I O D I next T twenty. ಈ ಮೂರು ಫಾರ್ಮೆಟ್ ನಲ್ಲಿ ಐವತ್ತು ಪಂದ್ಯಗಳನ್ನ ಆಡಿರ್ತಕ್ಕಂಥ ಮೊದಲ ವೇಗದ ಬಾಲರ್ ಯಾರು? ಸಾರಿ, ಮೊದಲ ವೇಗದ ಬಾಲರ್. ವೆರಿ ಗುಡ್. ಇದಕ್ಕೆ ಸರ್ ಯಾವ್ದು ಉತ್ತರ? ಜಸ್ಪ್ರೀತ್ ಬುಮ್ರಾ ರೈಟ್ ಅಂತ. ಬೊಮ್ ಬೊಮ್ ಬುಮ್ರಾ, ಜಸ್ಪ್ರೀತ್ ಬುಮ್ರಾ ಅಂತ ಕರೀತಾರೆ. ಸೊ ಇಂಥವ ಕ್ರೀಡೆಗಳಿಗೆ ಸಂಬಂಧಪಟ್ಟಂಗೆ ಪ್ರಶಸ್ತಿಗಳು ಬಂದಿದ್ರು ಕೇಳ್ತಾನೆ, ಮತ್ತೆ ಗೆದ್ದಿದ್ರನ್ನು ಕೇಳ್ತಾನೆ. ಇತ್ತೀಚೆಗೆ ಎಕ್ಸಾಂಪಲ್ ಈಗ ಮಹಿಳೆಯರ ಮಹಿಳೆಯರ ಫೀಡೆ ಚೆಸ್ ವಿಶ್ವಕಪ್, ಮಹಿಳೆಯರ ಫೀಡೆ ಚೆಸ್ ವಿಶ್ವಕಪ್ ನಲ್ಲಿ ಚಾಂಪಿಯನ್ ಆಗಿರ್ತಕ್ಕಂಥವ್ರು, ಇದು ಪಕ್ಕ ಬರ್ತದೆ. ರೀಸೆಂಟ್ ಆಗಿ ನಡೀತು ಅಂತ ಕಮೆಂಟ್ ಬಾಕ್ಸ್ ಹೇಳಿ. ಮಹಿಳೆಯರ ಫಿಫಾ ವಿಶ್ವಕಪ್ ಅನ್ನ ರೀಸೆಂಟ್ ಆಗಿ ದಿವ್ಯಾ ದೇಶಮುಖ್ ನೋಡಿ, ದಿವ್ಯಾ ದಿವ್ಯಾ ದೇಶ್ಮುಖ್ ದಿವ್ಯಾ ದೇಶ್ಮುಖ್ ರೀಸೆಂಟ್ ಆಗಿ ಚಾಂಪಿಯನ್ ಆಗ್ಯಾರ. ಮತ್ತೆ ಇದ್ರೊಳಗೆ ರನ್ನರ್ ಅಪ್ ಆಗಿರತಕ್ಕಂಥವ್ರು ಇಂಪಾರ್ಟೆಂಟ್, ಇದು ರನ್ನರ್ ಅಪ್ ಅಂತ ಐತೆ ಯಾರು? ಕೊನೇರೋ ಹಂಪಿ, ಕೊನೇರೋ ಹಂಪಿ ನೋಡಿ, ಕೊನೇರೋ ಹಂಪಿ ರನ್ನರ್ ಅಪ್ ಆಗ್ಯಾರ ಮಹಿಳೆಯರ ಫೀಡೆ ಚೆಸ್ ವಿಶ್ವಕಪ್ ಇದು. ನೆಕ್ಸ್ಟ್ ಈಗ ಪುರುಷರ ಫೀಡೆ ಚೆಸ್ ವಿಶ್ವಕಪ್ ಅನ್ನು ನಮ್ಮ ಭಾರತ ದೇಶದ ಗೋವಾದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ರಾಜ್ಯ ಗೊತ್ತಿರಲಿ, ಫೀಡೆ ಚೆಸ್ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದರಾಗ ಎಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ? ಇಷ್ಟೇ ಬರ್ತದ, ಗೋವಾ ರಾಜ್ಯದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ಗೋವಾ ರಾಜ್ಯದಾಗ ಹೋದ್ಸಲ ಬೇರೆ ದೇಶ ನಡೆಯುತ್ತ, ಅಲ್ಲಿ ರನ್ನರ್ ಅಪ್ ಆಗಿರತಕ್ಕಂಥವ್ರು ನಮ್ಮ ಆರ್ ಪ್ರಜ್ಞಾನಂದ, ಆರ್ ಪ್ರಜ್ಞಾನಂದ. ಇತ್ತೀಚೆಗೆ ಚೆಸ್ ಚಾಂಪಿಯನ್ಶಿಪ್ ಇಂಪಾರ್ಟೆಂಟ್ ಇದಲ್ಲ, ಚೆಸ್ ಚಾಂಪಿಯನ್ಶಿಪ್ ನಲ್ಲಿ ಚಾಂಪಿಯನ್ ಆಗಿರತಕ್ಕಂಥವ್ರು ಡಿ ಗುಕೇಶ್ ಅಂತ ಕರೀತಾರೆ. D Gukesh D Gukesh chess championship ನಲ್ಲಿ ರೀಸೆಂಟ್ ಆಗಿ ಚಾಂಪಿಯನ್ ಆಗ್ಯಾರ. ಆಯ್ತಾ ನೋಡಿ, ಎಲ್ಲಾ ಮಾದರಿಯಲ್ಲಿ ಐವತ್ ಇದು ಬಿಟ್ರೆ ಜಸ್ಪ್ರೀತ್ ಬುಮ್ರಾ ಬಂದದ್ದು. ಅಂತಾರಾಷ್ಟ್ರೀಯ ವಿಪತ್ತು ಕಡಿತ ದಿನದ ಅಂತಂದ ಕಶ ಆಚರಣೆ ಮಾಡ್ತಾರೆ. ಈ ಕೆಳಗಿನ ಯಾವ ದಿನಾಂಕದಂದು? ಅಂತಾರಾಷ್ಟ್ರೀಯ ವಿಪತ್ತು ಕಡಿತ ದಿನ, ಅಂತಾರಾಷ್ಟ್ರೀಯ ವಿಪತ್ತು ಕಡಿತ ದಿನ ಎಂದು ಪ್ರತಿ ವರ್ಷ ಯಾವಾಗ ಆಚರಿಸುತ್ತಾರೆ?
ಅಂತಾರಾಷ್ಟ್ರೀಯ ವಿಪತ್ತು ಕಡಿತ ದಿನ. ಚಕ್ ಚಕ್ ಚಕಾ ಚಕ್ ಅಂತ ಹಾಕಿ. ಸೂಪರ್ ನೀವು. ಇದಕ್ಕೆ ಸರಿ ಯಾವ್ದು ಉತ್ತರ? ಅಕ್ಟೋಬರ್ ಹದಿಮೂರನೇ ತಾರೀಕಿಗೆ ಆಚರಣೆ ಮಾಡ್ತಾರೆ. ಇಂಥ ಪ್ರಮುಖ ದಿನಾಂಕಗಳು ಗೊತ್ತಿಲ್ಲ. ಅಕ್ಟೋಬರ್ ಹದಿಮೂರನೇ ತಾರೀಕಿಗೆ ಅಂತಾರಾಷ್ಟ್ರೀಯ ವಿಪತ್ತು ಕಡಿತ ದಿನ ಅಂತ ಆಚರಣೆ ಮಾಡ್ತಾರೆ. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಗ್ರಾಮೀಣ ಮಹಿಳೆಯರ ದಿನ. ಯಾರು ಹೇಳ್ತಾರೆ? ಅಂತಾರಾಷ್ಟ್ರೀಯ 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 ಗ್ರಾಮೀಣ ಮಹಿಳೆಯರ ದಿನ ಅಂತ ಬರ್ತದೆ. ಗ್ರಾಮೀಣ ಮಹಿಳೆಯರು ಮಹಿಳೆಯರ ದಿನ ಎಂದು ಯಾವಾಗ ಆಚರಿಸುತ್ತಾರೆ? ಇಷ್ಟೇ ಕ್ವಶನ್, ಸಣ್ಣ ಕ್ವಶನ್ಸ್ ಬಟ್ ಇಂಪಾರ್ಟೆಂಟ್. ಇದಕ್ಕೆ ಸರಿ ಯಾವ್ದು ಉತ್ತರ? ಅಕ್ಟೋಬರ್ ಹದಿನೈದನೇ ತಾರೀಕಿಗೆ ಆಚರಣೆ ಮಾಡ್ತಾರೆ ಅಂತಾರಾಷ್ಟ್ರೀಯ ಗ್ರಾಮೀಣ ಮಹಿಳೆಯರ ದಿನ. ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಅಂಚೆ ದಿನ ಅಂತ ಆಚರಣೆ ಮಾಡ್ತಾರೆ. ರಾಷ್ಟ್ರೀಯ ಅಂಚೆ ದಿನ, ರಾಷ್ಟ್ರೀಯ ಅಂಚೆ ಅಂಚೆ ಪ್ರತಿ ವರ್ಷ ರಾಷ್ಟ್ರೀಯ ಅಂಚೆ ದಿನ ಎಂದು ಯಾವಾಗ ಆಚರಿಸುತ್ತಾರೆ? ಇಷ್ಟೇ ಕೇಳ್ತಾನೆ ಕ್ವಶನ್ಸ್. ರಾಷ್ಟ್ರೀಯ ಅಂಚೆ ದಿನ ಎನಿವನ್? ಇದಕ್ಕೆ ಸರಿ ಯಾವ್ದು ಉತ್ತರ? ಅಕ್ಟೋಬರ್ ಹತ್ತನೇ ತಾರೀಕಿಗೆ. ಮತ್ತು ಅಂತಾರಾಷ್ಟ್ರೀಯ ಅಂಚೆ ದಿನ ಕೇಳಿದ್ರೆ ಅದು ಅಕ್ಟೋಬರ್ ಒಂಬತ್ತು. ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಅಂತಾರಾಷ್ಟ್ರೀಯ. ರಾಷ್ಟ್ರೀಯ ಅಂತ ಕೇಳಿದ್ರೆ ಅಕ್ಟೋಬರ್ ಹತ್ತನೇ ತಾರೀಕಿಗೆ ಆಚರಣೆ ಮಾಡ್ತಾರೆ, ಅಕ್ಟೋಬರ್ ಹತ್ತನೇ ತಾರೀಕಿಗೆ. ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಅಂತ ಆಚರಣೆ ಮಾಡ್ತಾರೆ. ಎಲ್ಲ ದಿನಾಂಕಗಳು ಇಂಪಾರ್ಟೆಂಟ್. ಅಂತಾರಾಷ್ಟ್ರೀಯ ಹೆಣ್ಣು ಮಗು ನೋಡಿ, ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಅಂತ ಆಚರಣೆ ಮಾಡ್ತಾರೆ. ಹೆಣ್ಣು ಮಗು ಪ್ರತಿ ವರ್ಷ. ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಕೇಳಿದ್ರೆ ಜನವರಿ ಇಪ್ಪತ್ನಾಲ್ಕು. ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಕೇಳಿದ್ರೆ ಅಕ್ಟೋಬರ್ ಹನ್ನೊಂದನೇ ತಾರೀಕಿನಂದು ಆಚರಿಸುತ್ತಾರೆ, ಅಕ್ಟೋಬರ್ ಹನ್ನೊಂದು. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇವೆಲ್ಲ ದಿನಾಂಕಗಳು. ಎಕ್ಸಾಂಪಲ್ ಅಕ್ಟೋಬರ್ ತಿಂಗಳು ನೋಡೋಣ. ಸೆಪ್ಟೆಂಬರ್ ಅಕ್ಟೋಬರ್ ಹದಿನಾ ಐದನೇ ತಾರೀಕಿಗೆ ಏನಿದು? ಅಂತಾರಾಷ್ಟ್ರೀಯ ಶಿಕ್ಷಕರ ದಿನ ಇದು. ನೋಟ್ ಮಾಡ್ಕೊಳ್ಳಿ, ಅಂತಾರಾಷ್ಟ್ರೀಯ ಶಿಕ್ಷಕರ ಅಂತ ಕರೀತಾರೆ, ಶಿಕ್ಷಕರು. ಅಂತಾರಾಷ್ಟ್ರೀಯ ಶಿಕ್ಷಕರ ದಿನ ಯಾವಾಗ ಅಂದ್ರೆ ಅಕ್ಟೋಬರ್ ಐದು. ನೆಕ್ಸ್ಟ್ ಸೆಪ್ಟೆಂಬರ್ ಐದು ಬರ್ತದ, ಇದು ರಾಷ್ಟ್ರೀಯ ಶಿಕ್ಷಕರ ದಿನ. ರಾಷ್ಟ್ರೀಯ ಶಿಕ್ಷಕರ ದಿನ ಸೆಪ್ಟೆಂಬರ್ ಐದು, ಅಂತಾರಾಷ್ಟ್ರೀಯ ಶಿಕ್ಷಕರ ದಿನ ಅಕ್ಟೋಬರ್ ಐದು. ಓಕೆನಾ, ಇಂಪಾರ್ಟೆಂಟ್. ನೆಕ್ಸ್ಟ್ ವಿಶ್ವ ಆಹಾರ ದಿನ ಅಂತ ಆಚರಣೆ ಮಾಡ್ತಾರೆ. ಆಹಾರ ದಿನ ಎಫ್ ಎ ಒ ಸ್ಥಾಪನೆ ಆಗ್ತದ್ರಿ. ವಿಶ್ವ ಆಹಾರ ದಿನ ಅಂತಂದು ಅಕ್ಟೋಬರ್ ಹದಿನಾರನೇ ತಾರೀಕಿಗೆ ಆಚರಣೆ ಮಾಡ್ತಾರೆ. ಅಕ್ಟೋಬರ್ ಹದಿನಾರು ವಿಶ್ವ ಆಹಾರ ದಿನ. ನೆಕ್ಸ್ಟ್ ಪೊಲೀಸ್ ಹುತಾತ್ಮರ ದಿನ, ಇದು ಇಂಪಾರ್ಟೆಂಟ್. ಪೊಲೀಸ್ ಇಲಾಖೆದಾಗ ಇದೆ ಬರೋದು ಕ್ವಶನ್ಸ್. ಪ್ರತಿ ವರ್ಷ ಪೊಲೀಸ್ ಹುತಾತ್ಮರ ದಿನ ಅಂತ ಬರ್ತದೆ. ಹುತಾತ್ಮರ ದಿನ ನೋಡಿ ಯಾವಾಗ? ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕಿಗೆ ಆಚರಣೆ ಮಾಡ್ತಾರೆ ಪೊಲೀಸ್ ಹುತಾತ್ಮರ ದಿನ, ಆಯ್ತಾ. ನೆಕ್ಸ್ಟ್ ಪೊಲೀಸ್ ಧ್ವಜ ದಿನ ಕೇಳಿದ್ರೆ ಏಪ್ರಿಲ್ ಎರಡನೇ ತಾರೀಕಿಗೆ ಆಚರಣೆ ಮಾಡ್ತಾರೆ, ಏಪ್ರಿಲ್ ಎರಡು. ಪ್ರತಿ ವರ್ಷ ಏಪ್ರಿಲ್ ಎರಡನೇ ತಾರೀಕಿಗೆ ಪೊಲೀಸ್ ಧ್ವಜ ದಿನ. ಹುತಾತ್ಮರ ದಿನ ಕೇಳಿದ್ರೆ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕಿಗೆ, ಅಕ್ಟೋಬರ್ ಇಪ್ಪತ್ತೊಂದು. ಸೊ ಇಂಪಾರ್ಟೆಂಟ್ ಇವೆಲ್ಲ ದಿನಾಂಕಗಳು, ಬಿಡ್ಬಾಡ್ರಷ್ಟೇ, ಬಿಟ್ರಿ ಕೆಟ್ರಿ. ಆಗ್ನೇಯ ಏಷ್ಯಾದ ಎಪ್ಪತ್ತೆಂಟನೇ ಪ್ರಾದೇಶಿಕ ಸಮಿತಿ ಅದು ಬರ್ತದ್ರಿ, ಆಯ್ತು. ರೀಸೆಂಟ್ ಆಗಿ ಎಲ್ಲಿ ನಡೆಸಲಾಯ್ತು? ಒಂದ್ ನಿಮಿಷ, ಡಬ್ಲ್ಯೂ ಎಚ್ ಅದು, ಓಕೆನಾ. ಡಬ್ಲ್ಯೂ ಎಚ್ ಒದ ಒಂದು ಪ್ರಾದೇಶಿಕ ಸಮಿತಿ, ಡಬ್ಲ್ಯೂ ಎಚ್ ಒದ ಪ್ರಾದೇಶಿಕ ಸಮಿತಿಯನ್ನು ರೀಸೆಂಟ್ ಆಗಿ ಎಲ್ಲಿ ನಡೆಸಲಾಯ್ತು?
ಇತ್ತೀಚೆಗೆ ರೀಸೆಂಟ್ ಆಗಿ ಕೊಲಂಬೋ, ನವದೆಹಲಿ, ಅಬುಧಾಬಿ ಮೇಲಿನ ಯಾವುದೂ ಅಲ್ಲ. ಆಗ್ನೇಯ ಏಷ್ಯಾದ ಎಪ್ಪತ್ತೆಂಟನೇ ಡಬ್ಲ್ಯೂ ಎಚ್ ಒಂದು ಪ್ರಾದೇಶಿಕ ಸಮಿತಿ. ಆನ್ಸರ್ ಹೇಳಿದ್ನೆ ಇದಕ್ಕೆ ಸರ್ ಯಾವ್ದತ್ರ? ಶ್ರೀಲಂಕಾ ದೇಶದ ಕೊಲಂಬೋದಲ್ಲಿ ರೀಸೆಂಟ್ ಆಗಿ ನಡೆಸಲಾಯ್ತಂತೆ. ಸೊ ಇಂಪಾರ್ಟೆಂಟ್ ಇವೆಲ್ಲ ಪ್ರಮುಖ ದಿನಾಂಕಗಳು ಅಂತ ಪ್ರಮುಖ ಸಮಾವೇಶಗಳು. ಈ ಕೆಳಗಿನವುಗಳಲ್ಲಿ ಕಡಲ ಹಣಕಾಸು ಶೃಂಗಸಭೆಯನ್ನು ರೀಸೆಂಟ್ ಆಗಿ ನಡೆಸಲಾಯಿತು. ಇತ್ತೀಚೆಗೆ ಕಡಲ ಹಣಕಾಸು ಶೃಂಗಸಭೆ ಅಂತ ಬರ್ತದೆ, ಕರೆಕ್ಟಾಗಿ ಕೇಳಿ. ಕಡಲ ಹಣಕಾಸು ರೀಸೆಂಟ್ ಆಗಿ ಕಡಲ ಹಣಕಾಸು ಶೃಂಗಸಭೆಯನ್ನು ಎಲ್ಲಿ ನಡೆಸಲಾಯಿತು? ಸಣ್ಣ ಕ್ವಶನ್ಸ್ ಬಟ್ ಇಂಪಾರ್ಟೆಂಟ್. ಕಡಲ ಹಣಕಾಸು ಶೃಂಗಸಭೆ ಇದಕ್ಕೆ ಸರ್ ಯಾವ್ದು ಉತ್ತರ? ನವದೆಹಲಿಯಲ್ಲಿ ನಡೆಸಲಾಯಿತು, ನವದೆಹಲಿ. ಇವೆಲ್ಲ ಶೃಂಗಸಭೆ ಇಂಪಾರ್ಟೆಂಟ್ ಎಲ್ಲ ಹೇಳಿಕೊಟ್ಟಿ ನಾನು. ಇತ್ತೀಚೆಗೆ ಎಂಬತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ಬಳ್ಳಾರಿಯಲ್ಲಿ ಇಂಪಾರ್ಟೆಂಟ್ ಇದು, ಬಳ್ಳಾರಿಯಲ್ಲಿ ನಡೆಸಬೇಕಂತ ಮಾಡ್ರೆ. ಅಧ್ಯಕ್ಷರು ಬಾನು ಮುಸ್ತಫ್, ಬಾನು ಮುಸ್ತಫ್ ಅಂತ ಕರೀತಾರೆ. ಮುಸ್ತಫ್ ಪ್ರಮುಖವಾಗಿದ್ದಾರೆ, ಅಧ್ಯಕ್ಷರಾಗಿದ್ದಾರೆ. ಇತ್ತೀಚೆಗೆ ಮೈಸೂರು ದಸರಾ ನಡೀತಾರೆ. ಎಷ್ಟೇ ಮೈಸೂರು ದಸರಾ ಅಂತ ನೆನ್ಪಿಡ್ರಿ, ಯಾರು ಹೇಳ್ತಾರೆ? ಮೈಸೂರು ದಸರಾ ಅದರ ಉದ್ಘಾಟಕರು ಕೇಳಿದ್ರೆ ಬಾನು ಮುಸ್ತಫ್. ಮೈಸೂರು ದಸರಾ ಸಂಬಂಧಪಟ್ಟ ಕ್ವಶನ್ಸ್ ಬಂದೇ ಬರ್ತದೆ ಹೇಳಿ ರೂಪದಲ್ಲಿ. ಈಗ ಎಕ್ಸಾಂಪಲ್ ಈಗ ಮೈಸೂರು ದಸರಾ ಐತ್ರಿ, ಅದ್ರಾಗ ಅಂಬಾರಿಯನ್ನು ಒತ್ತ ಒತ್ಕೊಂಡೋಗ್ಯದ, ಆ ಆನೆ ಹೆಸರು ಕೇಳ್ಬೋದ್ರಿ. ಅಂಬಾರಿಯನ್ನು ಹೊತ್ತುಕೊಂಡಿರ್ತ ಆನೆ ಯಾವ್ದ್ರಿ? ಅಭಿಮನ್ಯು ಅಂತ. ಅಭಿಮನ್ಯು ಅಭಿಮನ್ಯು ಪ್ರಮುಖವಾಗಿ ಅಂಬಾರಿಯನ್ನು ಹೊತ್ತುಕೊಂಡಿರ್ತಕ್ಕಂಥ ಆನೆ ಇದು. ಓಕೆನಾ? ಎಷ್ಟು ಕೆಜಿ ಐತೆ ಅಂಬಾರಿ? ಯಾರು ಹೇಳ್ತಾರೆ? ಆಯ್ತು ನೋಡ್ರಿ, ಇದು ಗೊತ್ತಿರಲಿ ಕೇಳ್ತಾನೆ. ನೆಕ್ಸ್ಟ್ ಈಗ ರಾಷ್ಟ್ರೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನ, ರಾಷ್ಟ್ರೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನ, ವಿಜ್ಞಾನ ಕಾಂಗ್ರೆಸ್ ಅಧಿವೇಶನ ಇದನ್ನು ಈ ಎರಡ್ ಸಾವಿರದ ಇಪ್ಪತ್ತೈದರಾಗ ಅಯೋಧ್ಯದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ಉತ್ತರ ಪ್ರದೇಶದ ಅಯೋಧ್ಯೆ ಅಂತ ಕರೀತಾರೆ, ಅಲ್ಲಿ ನಡೆಸ್ಬೇಕಂತ ಒಂದು ಕಷೆ ಮಾಡ್ರ, ಗೊತ್ತಿರಲಿ. ಓಕೆನಾ? ಇವೆಲ್ಲ ಗೊತ್ತದ. ಜಿ ಸೆವೆನ್ ಶೃಂಗಸಭೆ ಇತ್ತೀಚೆಗೆ ಇತ್ತೀಚೆಗೆ ಜಿ ಸೆವೆನ್ ಶೃಂಗಸಭೆಯನ್ನು ಕೆನಡಾ ದೇಶದಲ್ಲಿ ನಡೆಸಲಾಯಿತು. ನೆಕ್ಸ್ಟ್ ಈಗ ಎರಡ್ ಸಾವಿರದ ಇಪ್ಪತ್ತಾರರಾಗ ಜಿ ಸೆವೆನ್ ಶೃಂಗಸಭೆಯನ್ನು ಫ್ರಾನ್ಸ್ ದೇಶದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ, ಫ್ರಾನ್ಸ್ ದೇಶ. ನೆಕ್ಸ್ಟ್ ಈಗ ಎಸ್ ಸಿ ಸಿ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತೈದರಾಗ ಚೀನಾ ದೇಶದಲ್ಲಿ ನಡೆಸಲಾಯಿತು, ಚೀನಾ ದೇಶದಾಗ. ಎರಡ್ ಸಾವಿರದ ಇಪ್ಪತ್ತಾರರಾಗ ಮುಂದಿನ ವರ್ಷ ಕಿರ್ಗಿಸ್ತಾನ ದೇಶದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ, ಕಿರ್ಗಿಸ್ತಾನ ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೇಳರಾಗ ಎಲ್ಲಿ ನಡೀತಿದ್ರೆ ಲೈನ್ ಪ್ರಕಾರ ಗೊತ್ತಿರಲಿ, ಎಸ್ ಸಿ ಸಿ ಪಾಕಿಸ್ತಾನ ದೇಶದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ, ಪಾಕಿಸ್ತಾನ ದೇಶ, ಪಾಕಿಸ್ತಾನದಲ್ಲಿ ಎಸ್ ಸಿ ಶೃಂಗಸಭೆ ಅಂತ ಕರೀತಾರೆ. ಓಕೆನಾ? ನೆಕ್ಸ್ಟ್ ಜಿ ಟ್ವೆಂಟಿ ಶೃಂಗಸಭೆ ಇತ್ತೀಚೆಗೆ ಬ್ರೆಜಿಲ್ ದೇಶದಾಗ ನಡೆಸಲಾಯಿತು, ಬ್ರೆಜಿಲ್ ದೇಶದಾಗ. ಈಗ ಎರಡ್ ಸಾವಿರದ ಇಪ್ಪತ್ತೈದರಾಗ ದಕ್ಷಿಣ ಆಫ್ರಿಕಾದ ನಡೀತದೆ, ದಕ್ಷಿಣ ಆಫ್ರಿಕಾ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕಿದ. ಓಕೆನಾ? ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತಾರರಾಗ ಅಮೆರಿಕ ದೇಶದಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ. ಏನದ? ಜಿ ಟ್ವೆಂಟಿ ಶೃಂಗಸಭೆ ಅಂತ ಕರೀತಾರೆ. ಪ್ರಮುಖ ಪ್ರಮುಖ ಸಂಘಟನೆ ಶೃಂಗಸಭೆ ಪಕ್ಕ ನಡೀತೇವು. ಇತ್ತೀಚೆಗೆ ಬ್ರಿಕ್ಸ್ ಶೃಂಗಸಭೆಯನ್ನ ಬ್ರೆಜಿಲ್ ದೇಶದ ನಡೆಸಲಾಯಿತು. ಎರಡ್ ಸಾವಿರದ ಇಪ್ಪತ್ತಾರರಾಗ ಭಾರತ ದೇಶದಲ್ಲಿ ಬ್ರಿಕ್ಸ್ ಶೃಂಗಸಭೆಯನ್ನ ನಡೆಸಲು ಉದ್ದೇಶಿಸಲಾಗಿದೆ. ನೋಡ್ರಿ, ನನ್ನ ಕ್ಲಾಸ್ ಸ್ಪೀಡ್ ಇರ್ತದ. ಯಾಕೆ ಸ್ಪೀಡ್ ಇರ್ತದ ಸರ್ ಅಂದ್ರೆ ಜಾಸ್ತಿ ಪಾಯಿಂಟ್ ಹೇಳ್ಬೋದು, ಅದಕ್ಕೆ ಮೆಲ್ಲ ಕೇಳಿದ್ರೆ ಕಡಿಮೆ ಪಾಯಿಂಟ್ ಇರ್ಬೇಕು. ನಿಮಗೆ ಯಾವ್ದು ಬೇಕು ನೋಡ್ರಿ, ಮೆಲ್ಲ ಕೇಳ್ಬೋದು, ಬೇಕಾದ್ರೆ ರೆಕಾರ್ಡ್ ಕ್ಲಾಸಲ್ಲಿ ನೀವು ಸ್ಲೋ ಇಟ್ಕೊಂಡು ಕೇಳಿ. ಓಕೆನಾ? ಆಯ್ತು. I U C N innovation ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥ ಮೊದಲ ಭಾರತೀಯ I U C N ಹೊಸದಾಗಿ ಕೇಳೋರಿಗೆ ಸ್ವಲ್ಪ ಅಷ್ಟೇ, ಓಕೆನಾ? ಸ್ಪೀಡ್ ಅನ್ನಿಸ್ತದೆ, ಒಂದು ಎರಡು ಮೂರು ಕ್ಲಾಸ್ ಕೇಳಿದ ತಕ್ಷಣ ಪರ್ಫೆಕ್ಟ್ ಆಗ್ತಾರೆ. ಓಕೆ, ನಮ್ಮ ದಾರಿಗೆ ಬರ್ತಾರೆ. I U C N innovation ಪ್ರಶಸ್ತಿಯನ್ನು ಗೆದ್ದುಕೊಂಡಿರ್ತಕ್ಕಂಥ ಮೊದಲ ಭಾರತೀಯ. ಎಕ್ಸಲೆಂಟ್. ಇದಕ್ಕೆ ಸರಿಯಾದ ಉತ್ತರ ಸೋನಾಲಿ ಘೋಷ್ ಅಂತ ಕರೀತಾರೆ ನೋಡಿ. ಸೋನಾಲಿ ಘೋಷ್ ಏನಂದ್ರೆ I U C N International Union Conservation of Nature, full form ಕೇಳ್ತಾನೆ I U C N International Union Conservation of Nature, ಅಳಿವಿನಂಚಿನ ಪಟ್ಟಿಗೆ ಸೇರ್ಪಡೆ ಮಾಡ್ತಾರಲ್ಲ ಹೌದು. ಅದರ ಒಂದು ಇನೋವೇಷನ್ ಪ್ರಶಸ್ತಿಯನ್ನ ಸೋನಾಲಿ ಘೋಷ್ ರವರಿಗೆ ರೀಸೆಂಟ್ ಆಗಿ ನೀಡಿ ಗೌರವಿಸಲಾಗಿದೆ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನ ಮತ್ತು ಹುಲಿ ಮೀಸಲು ಪ್ರದೇಶದ ನಿರ್ದೇಶಕ ಅಂತ ಇವರು ಯಾರು? ಸೋನಾಲಿ ಘೋಷ ಅವರಿಗೆ I U C N ನ ಒಂದು ಇನೋವೇಷನ್ ಪ್ರಶಸ್ತಿಯನ್ನ ರೀಸೆಂಟ್ ಆಗಿ ಕೊಟ್ಟರು, ಗೊತ್ತಿರಲಿ. ಇತ್ತೀಚೆಗೆ ಲೋಕಮಾನ್ಯ ತಿಲಕ ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥ, ಇದು ಇಂಪಾರ್ಟೆಂಟ್. ರೀಸೆಂಟ್ ಆಗಿ ಇಲ್ಲಿ ಲೋಕಮಾನ್ಯ ತಿಲಕ ಪ್ರಶಸ್ತಿ ಅಂತ ಐತಾರೆ. ಲೋಕಮಾನ್ಯ ತಿಲಕ ಪ್ರಶಸ್ತಿಯನ್ನು ಇತ್ತೀಚೆಗೆ ಪಡೆದುಕೊಂಡಿರ್ತಕ್ಕಂಥವ್ರು ಲೋಕಮಾನ್ಯ ತಿಲಕ ಪ್ರಶಸ್ತಿ. Excellent, super. ಇದಕ್ಕೆ ಸರ್ ಯಾವ್ದು ಉತ್ತರ? ನಿತಿನ್ ಗಡ್ಕರಿ ಅವರಿಗೆ ಕೊಡಲಾಗಿದೆ. ಇತ್ತೀಚೆಗೆ ಸಾಹಿತ್ಯ ವಿಭಾಗದ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥವ್ರು ಯಾವ ದೇಶದವರು? ಅದನ್ನು ಕೇಳೋಣ ಎಕ್ಸಾಮ್ಗೆ. ಸಾಹಿತ್ಯ ವಿಭಾಗದ ನೊಬೆಲ್ ಪ್ರಶಸ್ತಿ, ಸಾಹಿತ್ಯ ವಿಭಾಗದ ನೊಬೆಲ್ ಪ್ರಶಸ್ತಿ ಇವರು ಹಂಗೇರಿ ದೇಶಕ್ಕೆ ಸಂಬಂಧಪಟ್ಟರು. ಹಂಗೇರಿ ಹಂಗೇರಿ ದೇಶಕ್ಕೆ ಸಂಬಂಧಿಸಿದ್ದಾರೆ. ಸೂಪರ್. ಲಾಸ್ಲೋ ಅಂತ ಕರೀತಾರೆ ನೋಡಿ, ಲಾಸ್ಲೋ ಇದಕ್ಕೆ ಸರಿಯಾದ ಉತ್ತರ. ಹಂಗೇರಿ ದೇಶಕ್ಕೆ ಸಂಬಂಧಪಟ್ಟರೆ, ಗೊತ್ತಿರಲಿ. ನೆಕ್ಸ್ಟ್, ಯಾವ ರಾಜ್ಯದಲ್ಲಿ ಐದು ಕಡಲ ತೀರಗಳಿಗೆ ಐದು ಕಡಲ ತೀರಗಳಿಗೆ ಬ್ಲೂ ಫ್ಲಾಗ್ ಪ್ರಾಮಾಣಿಕ ಪತ್ರವನ್ನು ಕೊಡಲಾಗಿದೆ? ಒಟ್ಟು ಐದು ಕಡಲ ತೀರಗಳಿಗೆ ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಕೊಟ್ಟರಂತೆ. ಈ ಕೆಳಗಿನವುಗಳಲ್ಲಿ ಯಾವ ರಾಜ್ಯದಲ್ಲಿ ಕಂಡು ಬರ್ತಾವು? ಬಿಹಾರ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಉತ್ತರಾಖಂಡ. ಈ ಐದು ಕಡಲ ತೀರಗಳು ಎಲ್ಲಿ ಕಂಡು ಬರ್ತಾವ ಅಂತ ಕೇಳನ್ರಿ. ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಮಹಾರಾಷ್ಟ್ರ ರಾಜ್ಯ ರೈಟ್ ಆನ್ಸರ್. ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರತಕ್ಕಂಥ ಐದು ಕಡಲ ತೀರಗಳಿಗೆ ಬ್ಲೂ ಫ್ಲಾಗ್ ಪ್ರಾಮಾಣಿಕತ್ವವನ್ನು ಪಡಲಾಗಿದೆ. ಐ ಐದು ಕಡಲ ತೀರಗಳನ್ನು ಗೊತ್ತಿರಲಿ, ಕೇಳ್ತಿರ್ತಾನೆ ಇಲ್ಲ ಇವು ನೋಡಿ. ಐದು ಕಡಲ ತೀರಗಳಿಗೆ ಪ್ರತಿಷ್ಠಿತ ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದುಕೊಂಡಿದ್ದೇವೆ. ಅಂತಾರಾಷ್ಟ್ರೀಯ ಪ್ರಮಾಣವನ್ನು ಕಠಿಣ ಪರಿಸರ ಇಲ್ಲದವ ಇಲ್ಲದ ನೋಡ್ರಿ. ರಾಯಗಢ ಜಿಲ್ಲೆಯ ಶ್ರೀವರ್ಧನ ಮತ್ತು ನಾಗಾವ್, ಪಲ್ಲಾರ, ಪರ್ತಾಂಕೋ, ರತ್ನಗಿರಿ ಜಿಲ್ಲೆಯ ಗುಹಾಗರ್ ಮತ್ತೆ ಲಡಾಖ್, ಓಕೆನಾ? ಇವೆಲ್ಲ ಏನಂದ್ರೆ ರೀಸೆಂಟ್ ಆಗಿ ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂಥ ಕಡಲ ತೀರಗಳು ಕಡಲ ತೀರಗಳು ಕೇಳ್ತಾನೆ. ಈ ಬ್ಲೂ ಫ್ಲಾಗ್ ಎಂಬುದು ಯಾವ ದೇಶದಂತ ಕೇಳ್ತಾನೆ, ಡೆನ್ಮಾರ್ಕ್ ದೇಶದದು ಅವ್ರು ಕೊಡ್ತಾರೆ. ಮೂಲದ ಪರಿಸರ ಶಿಕ್ಷಣ ಸಂಸ್ಥೆಯವರು ನೀಡುವ ಅಂತಾರಾಷ್ಟ್ರೀಯ ಪರಿಸರ ಲೇಬಲ್ ಆಗಿದೆ ಅಂತ, ಓಕೆನಾ? ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇದು. ಮಹಾರಾಷ್ಟ್ರದಲ್ಲಿ ಕಂಡು ಬರ್ತಕ್ಕಂಥ ಇದು ಕಡಲ ತೀರಗಳಿಗೆ ಕೊಡಲಾಗಿದೆ. ಇತ್ತೀಚೆಗೆ ರೀಸೆಂಟ್ ಆಗಿ ಗ್ರಾಮೀಣ ಕ್ರಿಕೆಟ್ ಲೀಗ್ ಅನ್ನು ಎಲ್ಲಿ ನಡೆಸಲಾಯಿತು? ಸಣ್ಣ ಕ್ವಶನ್ಸ್ ಬಟ್ ಇಂಪಾರ್ಟೆಂಟ್. ರೀಸೆಂಟ್ ಆಗಿ ಇಲ್ಲಿ ಗ್ರಾಮೀಣ ಕ್ರಿಕೆಟ್ ಲೀಗ್ ಅಂತ ಕರೀತಾರೆ. ಗ್ರಾಮೀಣ ಕ್ರಿಕೆಟ್ ಲೀಗ್ ಕ್ರಿಕೆಟ್ ಲೀಗ್ ಅನ್ನು ರೀಸೆಂಟ್ ಆಗಿ ಎಲ್ಲಿ ನಡೆಸಲಾಯಿತು? ಗ್ರಾಮೀಣ ಕ್ರಿಕೆಟ್ ಲೀಗ್ ಅನ್ನು. Excellent, super. ಬಿಹಾರದಲ್ಲಿ ನಡೆಸಲಾಯ್ತು ನೋಡಿ, ಬಿಹಾರದಲ್ಲಿ ಗ್ರಾಮೀಣ ಕ್ರಿಕೆಟ್ ಲೀಗ್. ನಲವತ್ನಾಲ್ಕನೇ ವಿಧಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಮೊದಲ ರಾಜ್ಯ ಯಾವ್ದು? ಸ್ವತಂತ್ರ ಭಾರತದ ಮೊಟ್ಟ ಮೊದಲ ರಾಜ್ಯ. ಇತ್ತೀಚೆಗೆ ನಲವತ್ನಾಲ್ಕನೇ ವಿಧಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ರಾಜ್ಯ ಯಾವುದು? ಸರಿಯಾದ ಉತ್ತರ ಉತ್ತರಾಖಂಡ ರಾಜ್ಯ ರೈಟ್ ಅಂತ. ಉತ್ತರಾಖಂಡ ರಾಜ್ಯ ಇದಕ್ಕೆ ಸರಿಯಾದ ಉತ್ತರ.
ನೆಕ್ಸ್ಟ್ ನೋಡಿ, ನಾಲ್ಕನೇ ಆವೃತ್ತಿಯ ಅಸ್ತ್ರ ಹಿಂದ್ ಸಮರಾಭ್ಯಾಸ ಭಾರತ ಮತ್ತು ಯಾವ ದೇಶಕ್ಕೆ ಸಂಬಂಧಪಟ್ಟದ್ರೆ? ನಾಲ್ಕನೇ ಆವೃತ್ತಿ ಅಸ್ತ್ರ ಹಿಂದ್, ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಚೀನಾ, ಸಿಂಗಾಪುರ. ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಕ್ಲಾಸ್ ಇರ್ತದೆ ಅಂತ ಹೇಳಿದೆ, ಸ್ವಲ್ಪ ಕೆಲಸ ಇದೆ ಅದಕ್ಕೆ. ಇದಕ್ಕೆ ಸರ್ ಯಾವ ತರ ಆಸ್ಟ್ರೇಲಿಯಾ ದೇಶ ರೈಟ್ ಆನ್ಸರ್, ಆಸ್ಟ್ರೇಲಿಯಾ ದೇಶ. ನೆಕ್ಸ್ಟ್ ಹ್ಯಾಂಡ್ ಇನ್ ಹ್ಯಾಂಡ್ ಸಮರಾಭ್ಯಾಸ ಭಾರತ ಮತ್ತು ಯಾವ ದೇಶಕ್ಕೆ ಸಂಬಂಧಿಸಿದೆ? ಈ ಕೆಳಗಿನವುಗಳಲ್ಲಿ ಇಲ್ಲಿ ಹ್ಯಾಂಡ್ ಇನ್ ಹ್ಯಾಂಡ್ ಸಮರಾಭ್ಯಾಸ ಅಂತ ಕರೀತಾರೆ. ಹ್ಯಾಂಡ್ ಇನ್ ಹ್ಯಾಂಡ್, ಕೈ ಕೊಡೋದು ಕೈ ಕೊಡೋದು. ಭಾರತ ಮತ್ತು ಚೀನಾ ದೇಶಕ್ಕೆ ಸಂಬಂಧಪಟ್ಟರೆ ಭಾರತ ಮತ್ತು ಚೀನಾ ದೇಶ. ಸಿಂಬ್ಯಾಕ್ಸ್ ಸಮರಾಭ್ಯಾಸ ಭಾರತ ಮತ್ತು ಯಾವ ದೇಶ? ಈ ಕೆಳಗಿನವುಗಳಲ್ಲಿ ಇಲ್ಲಿ ಸಿಂಬ್ಯಾಕ್ಸ್ ಅಂತ ಕರೀತಾರೆ. ಸಿಂಬ್ಯಾಕ್ಸ್ ಸಿಂಬ್ಯಾಕ್ಸ್ ಸಮರಾಭ್ಯಾಸ ಭಾರತ ಮತ್ತು ಯಾವ ದೇಶಕ್ಕೆ ಸಂಬಂಧಿಸಿದೆ? ಭಾರತ ಮತ್ತು ಸಿಂಗಾಪುರ ದೇಶಕ್ಕೆ ಸಂಬಂಧಪಟ್ಟದ. ಅಜಯ್ ವಾರಿಯರ್ಸ್ ಸಮರಾಭ್ಯಾಸ ಭಾರತ ಮತ್ತು ಯಾವ ದೇಶ? ಅಜಯ್ ವಾರಿಯರ್ಸ್, ಅಜಯ ವಾರಿಯರ್ಸ್ ಅಂತ ಕರೀತಾರೆ ನೋಡಿ. ಅಜಯ ವಾರಿಯರ್ಸ್ ಸಮರಾಭ್ಯಾಸ ಭಾರತ ಮತ್ತು ಯಾವ ದೇಶ? ಸೂಪರ್, ಭಾರತ ಮತ್ತು ಇಂಗ್ಲೆಂಡ್ ದೇಶಕ್ಕೆ ಸಂಬಂಧಪಟ್ಟದರೆ. So important. Virtual museum of stolen, ಇದು ಕಲ್ಚರಲ್ ಅಬ್ಲೇಷನ್ ಡಿಜಿಟಲ್ ಪ್ಲಾಟ್ಫಾರ್ಮ್. ಇದು ವರ್ಚುವಲ್ ಮ್ಯೂಸಿಯಂ ಆಫ್ ಸ್ಟೋಲನ್ ಒಂಥರ ಮ್ಯೂಸಿಯಂ ಟೈಪ್ ಇದೆ, ಒಂದು ಆನ್ಲೈನ್ನಾಗ ಮ್ಯೂಸಿಯಂ ಟೈಪ್ ಅದು. ಅದನ್ನು ಇತ್ತೀಚೆಗೆ ಯಾರು ಪ್ರಾರಂಭಿಸಿದ್ದಾರೆ ಅಂತ ಕೇಳಿರ್ತಕ್ಕಂಥದ್ದು. ಆನ್ಲೈನ್ನಾಗ ಮ್ಯೂಸಿಯಂ ರೀ, ಓಕೆನಾ, ಅರ್ಥ ಆಯ್ತು ಇದು. Virtual museum of stolen cultural electro digital platform ಅನ್ನು ಇತ್ತೀಚೆಗೆ ಈ ಕೆಳಗಿನವುಗಳಲ್ಲಿ ಯಾರು ಸ್ಟಾರ್ಟ್ ಮಾಡ್ಯಾರ? ಇದಕ್ಕೆ ಸರ್ ಯಾವ್ದಾದ್ರು ಯುನೆಸ್ಕೋದವ್ರು ನೋಡ್ರಿ. ಯುನೆಸ್ಕೋದವರು ಇತ್ತೀಚೆಗೆ ಈ ಒಂದು virtual museum of stolen cultural update ಒಂದು ಮ್ಯೂಸಿಯಂ, ಆನ್ಲೈನ್ ಟೈಪ್ ಮ್ಯೂಸಿಯಂ ರೀ. ಇದು ಏನ್ ಮಾಡ್ತದಂದ್ರೆ ಪಾರಂಪರಿಕ ವಸ್ತುಗಳ ಅಕ್ರಮ ಸಾಗಾಣಿಕೆ ತಡೆಗಟ್ಟಲು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯುನೆಸ್ಕೋದವರು virtual museum of stolen cultural objects ಪ್ರಾರಂಭಿಸಿದ. ಗೊತ್ತಿಲ್ಲ, ಕೇಳ್ದ ಕೇಳ್ತಾನೆ. ಅಂದ್ರೆ ಕಳೆದು ಹೋದ ಸಂಸ್ಕೃತಿಯ ಸಂಪತ್ತಿನ ಮರು ಸಂಪರ್ಕಿಸದಂತೆ. ಈ ಕಳೆದೋಗಿರ್ತಾವಲ್ಲ ಅವ್ರನ್ನೆಲ್ಲ ಅದ್ರೊಳಗೆ ಎಲ್ಲ ಏನು ಮಾಡ್ತಾರೆ ಅಂತ ಒಟ್ಟು ಕೊಡ್ರಲ್ಲ. ಯುನೆಸ್ಕೋ ಇದಕ್ಕೆ ಸರಿ ಯಾವ್ದು ನೋಡಿ ಯುನೆಸ್ಕೋ. ಓಕೆನಾ, ಸಾಕು, ಇಷ್ಟೇನು ಬೇಕಾಗಿಲ್ಲ. ಆಯ್ತು, ಇಷ್ಟೇನಂದ್ರೆ ಇವತ್ತಿನ ತರಗತಿ ನೋಡ್ರಿ. ಇಲ್ಲಿ Ramesh Academy ಅಂತ ಐತ್ರಿ ಆ್ಯಪ್ ಇದೆ. ಆ ಆ್ಯಪಲ್ಲಿ ನವೆಂಬರ್ ಕನ್ನಡ ರಾಜ್ಯೋತ್ಸವ, ಓಕೆನಾ, ಪಿ ಸಿ ಮತ್ತು P S I batch course start ಆಗ್ತದೆ. ನಾನು ಇಲ್ಲಿ ಜಿ ಕೆ ಕ್ಲಾಸ್ ತಗೊಂತೇನೆ ರೀ, ಕರೆಂಟ್ ಅಫೇರ್ಸು ಜಿ ಕೆ, ಓಕೆನಾ. ನಾರ್ಮಲ್ ಆಗಿ current affairs related G K ಅಂತಂದ್ರೆ ಈಗ ಎಕ್ಸಾಂಪಲ್, ಈಗ ಮೈಸೂರು ದಸರಾ ನಡೀತ್ರಿ, ಅದ್ರ ಇತಿಹಾಸ ಹೇಳೋದು, ಓಕೆನಾ, ಈ ರೀತಿ ಜಿ ಕೆ ರೀ ಆತದ. ನೆಕ್ಸ್ಟ್ ನೊಬೆಲ್ ಪ್ರಶಸ್ತಿ ಬಂದದಂದ್ರೆ ಆ ನೊಬೆಲ್ ಪ್ರಶಸ್ತಿ ಬಂಗೆ ಬಂದ ಅದ್ರ ಸಂಬಂಧಪಟ್ಟಂಗೆ ಕ್ಲಾಸ್ ಇರ್ತದೆ. ಒಟ್ಟ ಕರೆಂಟ್ ಅಫೇರ್ಸ್ ಇವಾಗ ಪ್ರೆಸೆಂಟ್ ಏನ್ ನಡೀತದೆ ಅದಕ್ಕೆ ಸಂಬಂಧಪಟ್ಟಂಗೆ ಅದರಿಂದ ತ್ರೀ ಸಿಕ್ಸ್ಟಿ ಲೆವೆಲ್ ಅಲ್ಲಿ ನಾನು ತರಗತಿಯನ್ನು ತಗೊಂತೇನೆ ರೀ. ಯಾಕಂದ್ರೆ ಎಕ್ಸಾಮ್ ಹಂಗೆ ಬರ್ತವ್ರಿ. ಈಗ ಎಕ್ಸಾಂಪಲ್ ಈಗ ಏನೋ ಒಂದು ಘಟನೆ ನಡೀತೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಇತಿಹಾಸನೇ ಹೇಳಿಕೆ ರೂಪದಲ್ಲಿ ಕ್ವಶನ್ಸ್ಗಳು ಬರ್ತಾವ. ಈಗಾಗಲೇ ಬಂದವು ಕೂಡ ಅವು, ಓಕೆನಾ. ಅಲ್ಲಿ ನಮ್ಮ ತರಗತಿ ಇರ್ತದ್ರಿ. ಸೊ ನವೆಂಬರ್ ಒಂದನೇ ತಾರೀಕಿಲಿದ್ದ ಸ್ಟಾರ್ಟ್ ಆಗ್ತದೆ. ನವೆಂಬರ್ ಎರಡನೇ ತಾರೀಕಿಲಿದ್ದ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗ್ತದೆ. ಒಂದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪಿ ಎಸ್ ಐ ಬ್ಯಾಚ್ ಇದೆ. ಪಿ ಎಸ್ ಐ ಬ್ಯಾಚಿಗೆ ಒಂದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಫರ್ ಪ್ರೈಸ್ ಇದೆ. ಸೊ ತೆಗೆದುಕೊಳ್ಬೋದು. ಮತ್ತೆ ಎಲ್ಲಾರ್ದು ಕ್ಲಾಸ್ಗಳನ್ನ ಸಮೇತ ಕೇಳ್ಬೋದ್ರಿ. ಸರ್ ಪಿ ಸಿ ಎಷ್ಟೇ ಬೇಕಾ ಸರ್ ಅಂತ ಕೇಳಿದ್ರೆ ಇದೆಷ್ಟು ಒಂದು ಹದಿನೈದು ನೂರು ಇರ್ಬೇಕ್ರಿ, ಒಂದ್ ಸಾವಿರದ ಐನೂರು ರೂಪಾಯಿ ಐತೆ. ಒಂದು ವರ್ಷದವರೆಗೂ ನೀವು ರೆಕಾರ್ಡ್ ಕ್ಲಾಸ್ಗಳನ್ನ ಕೇಳ್ಬೋದು, ಒಂದು ವರ್ಷದವರೆಗೂ ವ್ಯಾಲಿಡಿಟಿ ಇರ್ತದೆ. ಓಕೆನಾ? ನಿಮಗೇನಾದ್ರೂ ಬೇಕಾಗಿದ್ರೆ ಈ ನಂಬರ್ಗೆ ಕಾಲ್ ಮಾಡ್ಬೋದ್ರಿ, ಆಯ್ತಾ? ಮತ್ತೆ ಈ ಸಂಡೇ ಟೆಸ್ಟ್ ಇದೆ ರೀ, ಓಕೆನಾ? Ramesh ಅಕಾಡೆಮಿ ಸರ್ ಅವರಲ್ಲಿ ಟೆಸ್ಟ್ ಇದೆ. ಸೊ ಎವ್ರಿ ವೀಕ್ ಟೆಸ್ಟ್ ಇರ್ತದೆ, PSI ಮತ್ತು ಪಿ ಸಿ ಸಂಬಂಧಪಟ್ಟಂಗೆ ಫ್ರೀ ಇರ್ತದೆ. ಅಲ್ಲಿ ನಾನು ಕ್ವಶನ್ಸ್ ತೆಗೆದಿರ್ತೇನೆ, ನನ್ನ ಸಬ್ಜೆಕ್ಟ್ ಏನೈತೆ ಆ ಸಬ್ಜೆಕ್ಟ್ನ ಹೇಳಿಕೆ ರೂಪದ ಪ್ರಶ್ನೆಗಳನ್ನ ತೆಗೆದಿರ್ತೇನೆ, ಆಲ್ಮೋಸ್ಟ್ ಆಲ್ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಂಗೆ. ಆಯ್ತು, ತರಗತಿಯಲ್ಲಿ ಭಾಗವಹಿಸಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು, ಶುಭಾಗಲಿ.